ಇವತ್ತು ಹಾವೇರಿ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ನಾನು ಆಗಮಿಸಿದ್ದೀನಿ. 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಒಳ್ಳೆಯ ಅಂತರದ ಲೀಡು ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಬರುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಇವತ್ತಿಲ್ಲಿ ಶಿರಹಟ್ಟಿ ಕ್ಷೇತ್ರದಲ್ಲಿ ನಮ್ಮ ಡಾಕ್ಟರ್ ಚಂದ್ರು ಲಮಾಣಿ ಅವರು, ಅವ್ರ ನೇತೃತ್ವದಲ್ಲಿ ಎಲ್ಲ ಯುವಕರು, ಎಲ್ಲ ಹಿರಿಯರು ಎಲ್ಲ ಸೇರಿಬಿಟ್ಟು ಒಳ್ಳೆಯ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದಾರೆ. ಇಲ್ಲೂ ಕೂಡ ದೊಡ್ಡ ಅಂತರದ ಲೀಡ್ ಬರುತ್ತೆ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿರುವಂಥವ್ರು. ನನ್ನ ಕ್ಷೇತ್ರಕ್ಕೂ ಕೂಡ ಕೊಡಗು ಮೈಸೂರಿಗೆ ಜಲ್ ಜೀವನ್ ಮಿಷನ್ ಮತ್ತು ಅಮೃತ್ ಯೋಜನೆಯಡಿ 1,000 ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದರು. ನಮ್ಮ ಇದರಲ್ಲಿ ಇವತ್ತು ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಆಗ್ತಾಯಿದ್ರೆ ಅದಕ್ಕೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಕಾರಣ. ಅವರು ಕಳಸಾ ಬಂಡೂರಿ ಇರ್ಬೋದು, ಮೇಕೆದಾಟು ವಿಚಾರ ಇರ್ಬೋದು, ಅಥವಾ ಕಾವೇರಿ ವಿಚಾರ ಇರ್ಬೋದು, ಹಾಗೆ ಭದ್ರಾ ಮೇಲ್ದಂಡೆ ಮತ್ತು ಆಲಮಟ್ಟಿ ಡ್ಯಾಮಿನ ಎತ್ತರವನ್ನು ಹೆಚ್ಚು ಮಾಡುವಂಥದ್ದು ಇರ್ಬೋದು, ಎಲ್ಲ ವಿಚಾರಗಳ ಬಗ್ಗೆ ಒಂದು ತಳಸ್ಪರ್ಶಿವಾದಂಥ ಅಧ್ಯಯನ ಜ್ಞಾನವನ್ನು ಹೊಂದಿರುವಂಥ ವ್ಯಕ್ತಿ. ಇವತ್ತು ಭದ್ರಾ ಮೇಲ್ದಂಡೆಗೆ ಕೇಂದ್ರ ಸರ್ಕಾರದಿಂದ 5,300 ಕೋಟಿ ರೂಪಾಯಿ ಅದರ ಎತ್ತರವನ್ನು ಹೆಚ್ಚಿಸೋದಕ್ಕೆ ದುಡ್ಡು ಕೊಟ್ಟಿದ್ದರೆ ಅದಕ್ಕೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಯಾಗಿ ಮಾಡಿದಂಥ ಪ್ರಯತ್ನ ಕಾರಣ. ಇವತ್ತು ಕಳಸಾ ಬಂಡೂರಿ ಯೋಜನೆ ನನೆಗುದಿಗೆ ಬಿದ್ದು ಒಂದಷ್ಟು ಕಾಮಗಾರಿ ನಡೆದಿದ್ದರೆ ಅದಕ್ಕೂ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಕಾರಣ. ಈ ಭಾಗದಲ್ಲೂ ಕೂಡ ನಿಮಗೆ ಅಲ್ಲಿ ಕುಷ್ಟಗಿನಲ್ಲಿ ಏತ ನೀರಾವರಿ ಯೋಜನೆ ಇರ್ಬೋದು, ಇಲ್ಲೇ ಸವಣೂರು ನೀರಾವರಿ ಯೋಜನೆ ಇರ್ಬೋದು, ಪ್ರತಿಯೊಂದರ ಹಿಂದೆನೂ ಕೂಡ ಬಸವರಾಜ ಬೊಮ್ಮಾಯಿ ಸಾಹೇಬರ ದೊಡ್ಡ ಕೊಡುಗೆ ಇದೆ. ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಈ ಸಾರಿ ಒಬ್ಬರು ಸಂಸದರನ್ನು ನೀವು ಕಳಿಸ್ಕೊಟ್ರೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಲೋಕಸಭೆಗೆ ಸಂಸದರನ್ನಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬ್ರನ್ನ ಕಳಿಸ್ಕೊಡೋವಂಥದ್ದು ಇಲ್ಲಿನ ಮತದಾರರ ಜವಾಬ್ದಾರಿ. ಆದರೆ ವಾಪಸ್ ಅವರು ಸಂಸದರಾಗೋ ಜೊತೆಗೆ ಅವರು ಮೋದಿಜಿಯವರ ಸರ್ಕಾರದಲ್ಲಿ ಒಬ್ಬರು ಸಂಪುಟ ದರ್ಜೆ ಸಚಿವರಾಗಿ ವಾಪಸ್ ಇಲ್ಲಿಗೆ ಬರ್ತಾರೆ. ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬರು ಕೇಂದ್ರ ಸಚಿವರು ಸಿಗ್ತಾ ಇದ್ದಾರೆ. ನಾನು ಮತದಾರರಲ್ಲಿ ಇಷ್ಟೇ ಮನವಿ ಮಾಡ್ಕೊಳ್ಳೋಂಥದ್ದು, ನೀವು ಈ ಸರಿ ಓಟ್ ಹಾಕ್ತಾ ಇರೋದು ಒಬ್ಬ MP elect ಮಾಡೋದಕ್ಕಲ್ಲ, ಒಬ್ಬ ಕೇಂದ್ರ ಸಚಿವರನ್ನು ಎಲೆಕ್ಟ್ ಮಾಡೋದಕ್ಕೆ. ಈ ಭಾಗಕ್ಕೆ ಒಂದು ಉಡುಗೊರೆ ರೀತಿಯಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೇಂದ್ರ ಸಚಿವರಾಗಿ ವಾಪಸ್ ಬರ್ತಾರೆ. ಅವ್ರನ್ನ ಇಲ್ಲಿಂದ ಸಂಸದರನ್ನಾಗಿ ಕಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನೆಲ್ಲ ಮತದಾರರಲ್ಲಿ ಕೇಳ್ಕೊಳ್ತೀನಿ.
14 ಕ್ಷೇತ್ರದೊಳಗೆ ಅಂದರೆ ತಮ್ಮ ದಕ್ಷಿಣ ಭಾಗದೊಳಗೆ ಚುನಾವಣೆ ಆಗಿದೆ. ಆ 14 ಕ್ಷೇತ್ರದೊಳಗೆ BJP ಅಥವಾ NDA ಮೈತ್ರಿಕೂಟ ಎಷ್ಟು ಸ್ಥಾನ ಗೆಲ್ಬೋದು?
ಒಂದು 2 ಕ್ಷೇತ್ರಗಳಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ ಅಂತ ನಮಗೆ ಕಾಣಿಸ್ತಾ ಇದೆ. ಅದು ಬಿಟ್ಟರೆ 14ಕ್ಕೆ 14 ಕ್ಷೇತ್ರಗಳನ್ನು ಗೆಲ್ಲುವಂಥ ಸಾಧ್ಯತೆ ನಮಗಿದೆ. 12 ಕ್ಷೇತ್ರಗಳಂತೂ ಕ್ಲಿಯರಾಗಿ ನಾವು ಮುಂದೆ ಇದ್ದೀವಿ. ಒಂದು 2 ಕ್ಷೇತ್ರದಲ್ಲಿ ಇಬ್ಬರ ಮಧ್ಯದಲ್ಲಿ ಒಂದು ಸಿದ್ಧಾಸಿದ್ಧಿನ ಹೋರಾಟ ನಡೀತಾ ಇದೆ. ಆ 2 ಕ್ಷೇತ್ರಗಳನ್ನು ಕೂಡ ನಾವೇ ಗೆದ್ಕೊಳ್ಳುವಂಥ ಸಾಧ್ಯತೆ ಇದೆ.
ಅಂದ್ರೆ ಅಲ್ಲಿ ನಿಮ್ಮ ಪಕ್ಷ
ಪ್ರಜ್ವಲ್ ರೇವಣ್ಣ ಪ್ರಕರಣ ಏನು ಇದ್ರ ಮೇಲೆ ಪರಿಣಾಮ ಬೀರುತ್ತೆ ಈಗ?
ಯಾಕಂದ್ರೆ ಅಲಯನ್ಸ್ ಐತಿ ನಿಮ್ದು, JDS ನಿಮ್ದು ಅಲಯನ್ಸ್ ಇದ್ದು ಅಂತ ಈ ಪ್ರಕರಣ ಆಗಿದೆ ಇಡೀ ದೇಶದ ತುಂಬ.
ನೋಡಿ, ಆ ಪ್ರಕರಣದ ಬಗ್ಗೆ ಈಗ ಆಲ್ರೆಡಿ ರಾಜ್ಯ ಸರ್ಕಾರ SITನ ರಚನೆ ಮಾಡಿದೆ ADGP ಅವರ ನೇತೃತ್ವದಲ್ಲಿ. ಅದ್ರ ತನಿಖೆ ನಡೆಯುತ್ತೆ. ತನಿಖೆ ಆದಮೇಲೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ಕೂಡ ಯಾವುದನ್ನು ನಾನು ಕಾಮೆಂಟ್ ಮಾಡಲಿಕ್ಕೆ ಹೋಗಲ್ಲ. ಆದರೆ ಜನಕ್ಕೆ ವಿವೇಚನೆ ಇದೆ. ಇಲ್ಲಿ ಚುನಾವಣೆ ನಡೀತಾ ಇರುವಂಥದ್ದು ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆನೂ ಅಲ್ಲ, ಯಾವುದೇ ಅಭ್ಯರ್ಥಿಯ ವ್ಯಕ್ತಿತ್ವದ ಬಗ್ಗೆನೂ ಅಲ್ಲ. ಇದು ನಡೀತಾ ಇರೋದು ದೇಶಕ್ಕೆ ಒಂದು ಸಮರ್ಥ ನಾಯಕತ್ವವನ್ನು ಕೊಡಬಲ್ಲಂತಹ ಮೋದಿಜಿಯವ್ರನ್ನ ಮೂರನೇ ಸರಿಗೆ ಪ್ರಧಾನಿ ಮಾಡುವಂತಹ ಈ ಚುನಾವಣೆ ಇದಾಗಿದೆ. ಹಾಗಾಗಿ ಜನ ದೇಶಕ್ಕೆ ಮೋದಿ ಬೇಕು. ಹಾಗಾಗಿ 28 ಕ್ಷೇತ್ರಗಳಲ್ಲೂ ಕೂಡ BJP ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಅವ್ರು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಇದು ದೇಶದ ಅಳಿವು ಉಳಿವಿನ ಪ್ರಶ್ನೆ ಮತ್ತು ಚುನಾವಣೆ ಆಗಿದೆ. ಹಾಗಾಗಿ ಮೋದಿಜಿಯವರ ಮುಖ ನೋಡಿ ಎಲ್ಲ ಕಡೆ ಓಟ್ ಹಾಕ್ತಾರೆ.